ಸಮಸ್ಯೆ ಎಲ್ಲರಿಗೂ ಇತ್ತು. ಧೃತರಾಷ್ಟ್ರನಿಂದ ಆರಂಭಿಸಿ ಭೀಷ್ಮ, ದ್ರೋಣ, ದುರ್ಯೋಧನ, ಭೀಮ, ದ್ರುಪದ ಹೀಗೆ ಮಹಾಭಾರತದಲ್ಲಿ ನಾವು ನೋಡುವ ಎಲ್ಲಾ ಪಾತ್ರಗಳಿಗೂ ಸಮಸ್ಯೆ ಇತ್ತು. ಆದರೆ ಯೋಗವಾಗಬಹುದಾದ ವಿಷಾದ ಅರ್ಜುನನಿಗೆ ಮಾತ್ರ ಆಯಿತು. ಅಂದರೆ ನಿಜವಾದ ಪರಿಹಾರದ ಕಡೆ ಹೋಗುವ ಸಂಪೂರ್ಣ ಸಿದ್ಧತೆಯನ್ನು ನಾವು ಅರ್ಜುನನಲ್ಲಿ ಮಾತ್ರ ಕಾಣುತ್ತೇವೆ. ಧೃತರಾಷ್ಟ್ರ ಅಥವಾ ದುರ್ಯೋಧನನಂಥವರ ಸಮಸ್ಯೆ ಹೇಗಿರುತ್ತದೆ ಎಂದರೆ, ಉಳಿದವರು ಇಂಥವರಿಂದ ತಮಗಾಗುವ ತೊಂದರೆಯಿಂದ ಪಾರಾಗುವುದು ಹೇಗೆ ಎಂದು ನೋಡಿಕೊಳ್ಳಬೇಕಾಗುತ್ತದೆ. ಈಗ ಅರ್ಜುನನ ವಿಷಾದವನ್ನು ಅರ್ಥ ಮಾಡಿಕೊಳ್ಳೋಣ. ಎರಡೂ ಸೈನ್ಯಗಳಲ್ಲಿ ಇರುವ ಎಲ್ಲಾ ಬಂಧುಗಳನ್ನು ನೋಡಿ ಕೃಪಯಾ ಪರಯಾವಿಷ್ಟ: ಅಂದರೆ ಅತ್ಯಂತ ಹೆಚ್ಚು ಕರುಣೆ ಉಂಟಾಗಿ ಅವರೆಲ್ಲರ ಬಗ್ಗೆ ತೀವ್ರವಾಗಿ ಅಯ್ಯೋ ಪಾಪ ಅನಿಸಿ ದುಃಖಿಸುತ್ತಾ ಮಾತಾಡಲು ಆರಂಭಿಸುತ್ತಾನೆ. ಹೇ ಕೃಷ್ಣ, ಯುದ್ಧಕ್ಕೆ ಸಿದ್ಧರಾಗಿ ನಿಂತಿರುವ ಈ ಸ್ವಜನರನ್ನು ನೋಡಿ ನನ್ನ ದೇಹದ ಅಂಗಾಂಗಗಳೆಲ್ಲ ಕುಸಿಯುತ್ತಿವೆ, ಮೈಯೆಲ್ಲ ನಡುಗುತ್ತಿದೆ, ಬಾಯಿ ಒಣಗುತ್ತಿದೆ, ಮೈ ಜುಂ ಎನಿಸಿ ರೋಮಗಳು ನಿಂತಿವೆ, ಧನಸ್ಸು ಕೈಯಿಂದ ಜಾರುತ್ತಿದೆ, ಚರ್ಮ ಸುಡುತ್ತಿದೆ, ನನಗೆ ನಿಂತಿರಲೂ ಸಾಧ್ಯವಾಗುತ್ತಿಲ್ಲ, ತಲೆ ತಿರುಗುತ್ತಿರುವಂತೆ ಭಾಸವಾಗುತ್ತಿದೆ. ಇಲ್ಲಿ ಅರ್ಜುನ ದೈಹಿಕ ಪರಿಣಾಮಗಳನ್ನು ಸ್ಪಷ್ಟವಾಗಿ ಕೂಲಂಕುಷವಾಗಿ ಗಮನಿಸಿ ಹೇಳಿದ್ದಾನೆ. ಹೆಚ್ಚಿನ ಜನ ಆಘಾತಕ್ಕೆ ಒಳಗಾದಾಗ ಮಾತನಾಡಲಾಗದ ಸ್ಥಿತಿಗೆ ಹೋಗುತ್ತಾರೆ ಅಥವಾ ತಮಗೆ ಏನೋ ಆಗುತ್ತಿದೆ ಎನ್ನುತ್ತಾರೆ. ಕೆಲವರು ನಡುಕ, ತಲೆಸುತ್ತು ಇತ್ಯಾದಿ ಒಂದೋ ಎರಡೋ ಅನುಭವಗಳನ್ನು ಹೇಳುತ್ತಾರೆ. ಅರ್ಜುನನಂತೆ ಸ್ಪಷ್ಟವಾಗಿ ಗುರುತಿಸಿಕೊಂಡರೆ ಮಾತ್ರ ಮನಃಶಾಸ್ತ್ರ ತಜ್ಞರಿಗೆ ಥೆರಪಿ ಮಾಡಲು ಸುಲಭವಾಗುತ್ತದೆ.